ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜಯ ರಾಮ ಶ್ರೀರಾಮ ಜಯ ರಾಮ ಜಯ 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 ಜಯ ರಾಮ. ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀಶೈಲೇ ಸದಯಾ ಪಾತ್ರಂ ದೇವಸ್ಯಾದಿ ಗುಣಾರ್ಣವಂ ಯತೀಂದ್ರಪ್ರವಣಂ ವಂದೇ ರಮ್ಯಜಾಮಾತರಂ ಮುನಿಂ. ಲಕ್ಷ್ಮೀನಾಥಸಮಾರಂಭಂ ನಾಥಯಾಮನಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಮಂಗಳಂ ಕೋಶಲೇಂದ್ರಾಯ ಮಹಾನೀಯ ಗುಣಾತ್ಮನೆ.
ಯಾರಿಗೆ ಅಂತ ಮನೆಗೆ ದೊಡ್ಡ ಕ್ಯಾಮ್ರಾ ಎಲ್ಲ ಹೋಯ್ತು.
ನಮಃ ಪರಮಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ವಿಶ್ವಾವಸು ನಾಮ ಸಂವತ್ಸರ ಈ ವರ್ಷದಲ್ಲಿ ಮೊದಲನೆಯ ಸಂವತ್ಸರ ಚಾಂದ್ರಮಾನ ಯುಗಾದಿ ಹಬ್ಬದಲ್ಲಿ ಬರ್ತಕ್ಕಂಥ ಇದು ಎರಡನೇ ಹಬ್ಬ. ಯುಗಾದಿ ಆದ ನಂತರ ಬರ್ತಕ್ಕಂಥದ್ದು ಶ್ರೀರಾಮನವಮಿ. ಶ್ರೀರಾಮನವಮಿಯು ನಮ್ಮೆಲ್ಲರಿಗೂ ಅತಿಶಯವಾದಂಥ ಯೋಗ್ಯ ಪುರುಷ, ಸಕಲ ಸನ್ಮಂಗಳಗಳು ನ್ಯಾಯ ಮಾರ್ಗದಲ್ಲಿ ನೀತಿ ಮಾರ್ಗದಲ್ಲಿ ನಡೆಯಲು ಮಾರ್ಗದರ್ಶಕ ಶ್ರೀರಾಮ. ಶ್ರೀರಾಮನನ್ನ ಸ್ಮರಣೆಯನ್ನು ಮಾಡಿದ್ರೆ ಸಮಸ್ತ ಭಕ್ತರು ರಾಷ್ಟ್ರ ರಾಜ್ಯದಲ್ಲಿಯೂ ಕೂಡ ಸಮಸ್ತ ರಾಜ್ಯದ ಒಳಿತಿಗಾಗಿ ಶ್ರೀರಾಮಚಂದ್ರನು ಸಕಲ ಸಾಮ್ರಾಜ್ಯ ಆ ಸಾಮ್ರಾಜ್ಯಭೂತನಾಗಿ ಶ್ರೀರಾಮಚಂದ್ರನ ಸ್ಮರಣೆಯನ್ನು ರಾಮ ಚಾಂದ್ರಮಾನ ಯುಗಾದಿ ಹಬ್ಬದಿಂದ ಆಚರಿಸುವುದರಿಂದ ಸಮಸ್ತ ರಾಷ್ಟ್ರಕ್ಕೂ ರಾಜ್ಯಕ್ಕೂ ಲೋಕಕ್ಕೂ ಒಳಿತಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಆದ್ದರಿಂದ ನಾವು ಪಂಚಮುಖಿ ಆಂಜನೇಯ ಸ್ವಾಮಿ, ಇರ್ವಿನ್ ರಸ್ತೆ, ಮೈಸೂರು, ಇಲ್ಲಿ ಪ್ರತಿ ವರ್ಷದಂತೆ ಶ್ರೀರಾಮನವಮಿಯನ್ನ ಅತ್ಯಂತ ಸಡಗರದಿಂದ ವಿಶ್ವಾಸದಿಂದ ಬಹಳ ಶ್ರದ್ಧಾಭಕ್ತಿಯಿಂದ ಸಮಸ್ತ ಭಕ್ತರು ಈ ದೇವಸ್ಥಾನದ ಅಭಿವೃದ್ಧಿಗಾಗಿ ಭಕ್ತಾದಿಗಳ ಸಹಕಾರದ ವತಿಯಿಂದ ಆಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಪ್ರತಿ ವರ್ಷದಂತೆ ಶ್ರೀರಾಮ ತಾರಕ ಹೋಮವನ್ನ ಬೆಳಗ್ಗೆ ಆಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಸಮಸ್ತ ರಾಷ್ಟ್ರ ರಾಜ್ಯಾಭಿವೃದ್ಧಿಯ ಒಳಿತಿಗಾಗಿ ಸಮಸ್ತ ರಾಷ್ಟ್ರ ರಾಜ್ಯದ ರಾಶಿಯವರಿಗೂ ಯಾವುದೇ ಅಡೆತಡೆಗಳು, ತೊಂದರೆಗಳು, ತಾಪತ್ರಯಗಳು ನಿವಾರಣೆಗೋಸ್ಕರ ಶನಿ ಮಹಾಶಾಂತಿ ಹೋಮವನ್ನು ಮಾಡಿದ್ದೇವೆ ಹಾಗೂ ಆದಿತ್ಯಾದಿ ನವಗ್ರಹಗಳ ಶಾಂತಿ ಹೋಮವನ್ನು ಮಾಡಿದ್ದೇವೆ. ಅನಂತರ ನಾವು ಆಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಶ್ರೀರಾಮ ತಾರಕ ಹೋಮ, ಪವಮಾನ ಹೋಮವನ್ನು ಮಾಡಿ ಸಮಸ್ತ ರಾಷ್ಟ್ರಕ್ಕೂ, ರಾಜ್ಯಕ್ಕೂ, ದೇಶಕ್ಕೂ, ಮೈಸೂರು ನಗರಕ್ಕೂ, ಮೈಸೂರು ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಎಲ್ಲಾ ಭಕ್ತರ ಸದ್ಭಕ್ತರಿಗೂ ಕೂಡ ಆಂಜನೇಯ ಸ್ವಾಮಿಯ ಸಕಲ ಸನ್ಮಂಗಳಗಳನ್ನು ಉಂಟು ಮಾಡಲಿ ಅಂತೇಳಿ ಈ ಆಂಜನೇಯ ಸ್ವಾಮಿಯ ಇತಿಹಾಸ ಪೂರ್ವಕವಾದಂಥದ್ದು. ಸುಮಾರು ಆರುನೂರ ಐವತ್ತು ವರ್ಷಗಳ ಇತಿಹಾಸವುಳ್ಳಂತಹ ಈ ಆಂಜನೇಯ ಸ್ವಾಮಿಯು ಐದು ಮುಖವನ್ನ ಧರಿಸಿಕೊಂಡಿದ್ದಾನೆ. ಒಂದು ವರಹ ಮುಖ, ವರಹ ಸ್ವಾಮಿ, ಹಯಗ್ರೀವ, ಗರುಡ, ಆಂಜನೇಯ ಮತ್ತು ಇವರು ನರಸಿಂಹದೇವರು. ಇವರು ನರಸಿಂಹದೇವರು, ಇವರು ಆಂಜನೇಯ, ಇವರು ವರಾಹ ಸ್ವಾಮಿ, ಇವರು ಹಯಗ್ರೀವ, ಹಿಂಭಾಗದಲ್ಲಿ ಗರುಡದೇವರು. ಒಟ್ಟು ಐದು ಮುಖ ರಜ ಒಟ್ಟು ಐದು ಮುಖ ಬಹಳ ವಿಶೇಷವಾಗಿದ್ದಾರೆ. ಅವರ ಅನ್ನ ಸಮಸ್ತ ಭಕ್ತರು ಕೂಡ ಬಹಳ ಆರೈಕೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಆರೈಸ ಆರೈಸಿದೆ ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ. ಅವರ ಪ್ರಾರ್ಥನೆಯನ್ನು ಕೂಡ ಆಂಜನೇಯ ಸ್ವಾಮಿ ನೆರವೇರಿಸರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿ ಪೂಜೆ ಪುರಸ್ಕಾರಗಳಲ್ಲಿ ಪುನೀತರಾಗಿ ಜಯವನ್ನು ಉಂಟು ಮಾಡುತ್ತಾರೆ. ಆದ್ದರಿಂದ ಆಂಜನೇಯ ಸ್ವಾಮಿಯು ಸಕಲ ಸನ್ಮಂಗಳಗಳನ್ನು ಉಂಟು ಮಾಡಿ ಎಲ್ಲರೂ ಒಳಿತಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿದ್ದೇನೆ, ಪೂಜೆಯನ್ನು ಮಾಡಿದ್ದೇವೆ. ಎಸ್ ಕೃಷ್ಣಮೂರ್ತಿ ಅಧ್ಯಕ್ಷರು, ಮೈಸೂರು ಜಿಲ್ಲಾ ಅರ್ಚಕರ ಸಂಘ ಹಾಗೂ ಪಂಚಮುಖಿ ಆಂಜನೇಯ ಸ್ವಾಮಿ ದೇವತಾ ಸೇವಕ, ಪಂಚಮುಖಿ ಆಂಜನೇಯ ಸ್ವಾಮಿಯ ಪ್ರಧಾನ ಅರ್ಚಕ ಎಸ್ ಕೃಷ್ಣಮೂರ್ತಿ, ಮೈಸೂರು.